ನಮಸ್ಕಾರ. ನಾವಂತೂ ಇವಾಗ ಇನ್ಸ್ಟೆಂಟ್ ಯುಗದಲ್ಲಿ ಜೀವನ ಮಾಡ್ತಾ ಇದ್ದೀವಿ. ನಮಗೆ ಪ್ರತಿಯೊಂದು ಇನ್ಸ್ಟೆಂಟ್ ಆಗಿ ಬೇಕು. ಇವಾಗ ಫುಡ್ ಅಂತಂದಾಗ ಎಸ್ಪೆಷಲಿ ನಾವು ಸಿಟಿಲಿರೋರಂತೂ ಒಂದು ಫೋನ್ ಆ್ಯಪ್ ಯೂಸ್ ಮಾಡಿ ನಾವು ಫುಡ್ ಆರ್ಡರ್ ಮಾಡೋಂಥದ್ದು ಇರ್ಬೋದು, ಅಥವಾ ಇನ್ನು ಏನೋ ಒಂದು ಯಾವುದೋ ವಿಷಯದ ಬಗ್ಗೆ ನಾವು ತಿಳ್ಕೊಬೇಕು ಅಂತಂದರೆ ತಕ್ಷಣ ನಾವು ಫೋನ್ ತಗೋತೀವಿ, ಗೂಗಲ್ ಮಾಡ್ತೀವಿ. ಹೀಗೆ ಪ್ರತಿಯೊಂದು ಕ್ಷೇತ್ರದಲ್ಲೂ ನೋಡಿದ್ರು ನಮ್ಗೆಲ್ಲದಕ್ಕೂ ಒಂದು ಇನ್ಸ್ಟೆಂಟ್ ರಿಸಲ್ಟ್ ಅಥವಾ ಇನ್ಸ್ಟೆಂಟ್ ಆಗಿ ಎಲ್ಲನೂ ನಮ್ಮ ಕೈಗೆ ಎಟಕಿಸ್ಬೇಕು ಅಥವಾ ಎಟಕಿಸ್ಕೊಳ್ಳೋ ಥರ ನಾವು ಮಾಡ್ಕೊಂಡಿದ್ದೀವಿ. ಇದೇ ರೀತಿ ನಾವೇನು ಮಾಡ್ಕೋತಾ ಇದ್ದೀವಿ ಅಂತಂದರೆ ಆರೋಗ್ಯದ ಮೇಲೇನೂ ನಾವು ಅದನ್ನೇ ಬಯಸ್ತಾ ಇದ್ದೀವಿ. ಇನ್ಸ್ಟೆಂಟ್ ರಿಸಲ್ಟ್ ಬೇಕು. ನಾವು ಏನೇ ಮಾಡಿದ್ರು ನಮ್ಗೆ ಏನೇ ಆಗಿದ್ರು ನಮ್ಗೆ ಇನ್ಸ್ಟೆಂಟ್ ರಿಸಲ್ಟ್ ಬೇಕು. ಯಾವುದೇ ಈಗ ಫಾರ್ ಎಕ್ಸಾಂಪಲ್ ಅನಾರೋಗ್ಯದ ಸಂದರ್ಭದಲ್ಲಿ ಡಾಕ್ಟರ್ ಹತ್ರ ಹೋದಾಗ ನಾವು ಫಸ್ಟ್ ಕೇಳೋದು ಇನ್ನು ಎಷ್ಟು ದಿವಸ ಬೇಕು, ನಾನು ಎಷ್ಟು ದಿವಸ ತಗೋಬೇಕು, ಒಂಥರ ಎಲ್ಲನೂ ನಮಗೆ ಇನ್ಸ್ಟೆಂಟ್ ಆಗಿ ರಿಸಲ್ಟ್ ಸಿಗಬೇಕು. ಒಂದ್ಸಲಿ ಔಷಧಿ ತಗೊಂಡ ತಕ್ಷಣನೇ ಅದು ಕಮ್ಮಿ ಆಗಬೇಕು ಅಂತ ಒಂದು ಎಕ್ಸ್ಪೆಕ್ಟೇಷನ್ಸ್. ಸೊ ನಾವು ಒಂಥರ ಎಲ್ಲನೂ ಫಾಸ್ಟ್ ಟ್ರ್ಯಾಕಲ್ಲಿ ಇದ್ದೀವಿ. ನಾವು ಎಲ್ಲನೂ ಬೇಗ ಆಗಬೇಕು ಅಂತ ಹೇಳೋಂಥ ಮನೋಭಾವನೆ ಎಲ್ಲರಿಗೂ ಇದೆ. ಆ ಒಂದು ತಾಳ್ಮೆನ ನಾವು ಕಳ್ಕೊತಾ ಇದ್ದೀವಿ. ಕಾಲಾಂತರದಲ್ಲಿ ನಾವು ಗಮನಿಸಿದಾಗ ಮೊದಲು ಏನೇ ಏನೇ ಸಮಸ್ಯೆಗಳು ಬಂದಾಗ ಅದನ್ನ ಒಂದು ತಾಳ್ಮೆಯಿಂದ ಹ್ಯಾಂಡಲ್ ಮಾಡೋ ಒಂದು ರೀತಿ ಇತ್ತು. ಆದ್ರೆ ಇತ್ತೀಚೆಗೆ ನಮ್ಗೆಲ್ಲನೂ ಇನ್ಸ್ಟೆಂಟ್ ಆಗಿ ತಕ್ಷಣ ಯಾವ್ದು ಸಿಗತ್ತೆ, ಯಾವ್ದು ಬೇಗ ಸಿಗತ್ತೆ, ಹೆಂಗೆ ತಕ್ಷಣ ರಿಸಲ್ಟ್ ಸಿಗಂಗೆ ಮಾಡೋದು, ಅಥವಾ ಓವರ್ ಆಲ್ ನೀವು ಪ್ರತಿಯೊಂದು ಕ್ಷೇತ್ರವನ್ನ ಗಮನಿಸಿ ನಾವು ಪ್ರತಿಯೊಂದರಲ್ಲೂ ನಾವು ಇನ್ಸ್ಟೆಂಟ್ ರಿಸಲ್ಟ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ನಾವು ವೇಟ್ ಲಾಸ್ ಅಂತ ಬಂದಾಗ, ಆರೋಗ್ಯದ ವಿಷಯದಲ್ಲಿ ಬಂದಾಗನು ನಾವು ಇನ್ಸ್ಟೆಂಟ್ ರಿಸಲ್ಟ್ ಅನ್ನ ಎಕ್ಸ್ಪೆಕ್ಟ್ ಮಾಡೋಂಥದ್ದು. ಈಗ ಔಷಧಿ ತಗೊಳ್ಬೇಕಾದ್ರೂ ನಾವು ಇನ್ಸ್ಟೆಂಟ್ ರಿಸಲ್ಟ್, ಈವನ್ ನಮ್ಮ ಡಯಟಲ್ಲೂ ನಾವು ಇನ್ಸ್ಟೆಂಟ್ ರಿಸಲ್ಟ್ ಅನ್ನ ನಾವು ಬಯಸ್ತೀವಿ. ಈಗ ವೇಟ್ ಲಾಸ್ ಅಂದ ತಕ್ಷಣ ಯಾವುದೋ ಒಂದು ಪ್ಯಾಟರ್ನ್ ಅಲ್ಲಿ ತಿನ್ಬೇಕು ಅಂತ ಹೇಳಿದ ತಕ್ಷಣ ಒಂದ್ ಸ್ವಲ್ಪ ದಿವಸ ಅಷ್ಟೇ ನಮಗೆ ತಿನ್ನೋಂಥ ತಾಳ್ಮೆ ಇರೋಂಥದ್ದು. ಅದಾದ ತಕ್ಷಣ ನಮಗೆ ರಿಸಲ್ಟ್ ಸಿಕ್ಕಿರ್ಬೇಕು. ಆ ರಿಸಲ್ಟ್ ಸಿಕ್ಕಿಲ್ಲ ಅಂದ ತಕ್ಷಣ ನಮಗೆ ಇದು ನನಗೆ ವರ್ಕ್ ಆಗಲ್ಲ ಅಂತ ಬಿಟ್ಬಿಡೋಂಥದ್ದು. ಅಥವಾ ಯಾವ್ದ್ರಲ್ಲೋ ಯಾವುದೋ ಒಂದು ಡಯಟಿಂಗ್ ಮೆಥಡಲ್ಲಿ ಓಕೆ ಇದರಲ್ಲಿ ನಂಗೆ ಚೆನ್ನಾಗಿ ರಿಸಲ್ಟ್ ಸಿಗತ್ತೆ ಅಂತೆ, ತಕ್ಷಣ ರಿಸಲ್ಟ್ ಸಿಗತ್ತೆ, ಸೊ ನಾನು ಇದನ್ನ ಮಾಡ್ತೀನಿ. ಹೀಗೆ ನಾವು ಎಲ್ಲನೂ ಒಂಥರದಲ್ಲಿ ಇನ್ಸ್ಟೆಂಟ್ ಅಂತ ಹೇಳಿದಾಗ ಒಂದು ಸುಲಭ ದಾರಿನ ಅಥವಾ ತುಂಬಾ ಕಷ್ಟಪಡದೆ ಸುಲಭವಾಗಿ ಮಾಡೋಂಥದ್ದು ಯಾವ ದಾರಿ ಇದೆ ಅಂತ ಹೇಳೋದನ್ನ ನಾವು ಕಂಡ್ಕೋತಾ ಇದ್ದೀವಿ. ಎಲ್ಲೋ ಒಂದು ಕೆಲವೊಂದ್ ಕಡೆ ಏನು ಅಂತಂದ್ರೆ ನಾವು ಅದು ನಮ್ಮ ಸೋಮಾರಿತನ ಅಥವಾ ಆಲಸ್ಯದಿಂದಾಗಿನೂ ಇರ್ಬೋದು. ಯಾಕೆಂತಂದ್ರೆ ಯಾವುದೋ ಒಂದು ಸ್ಟ್ರಕ್ಚರ್ ಡಿಸಿಪ್ಲಿನ್ಡ್ ಲೈಫನ್ನ ಇಷ್ಟಪಡೋ ಬದಲು ಯಾವುದೋ ಒಂದು ಆಲ್ಟರ್ನೇಟಿವ್ ಸಿಗತ್ತೆ, ಅದರಿಂದ ನಂಗೆ ಇನ್ಸ್ಟೆಂಟ್ ರಿಸಲ್ಟ್ ಸಿಗತ್ತೆ ಅಂತಂದ್ರೆ ನಾವು ಅದಕ್ಕೆ ಮಾರು ಹೋಗ್ತೀವಿ. ಸೊ ಈ ತರ ಇಂತಹ ಈ ಸಿಚುವೇಶನ್ಸ್ ಅಲ್ಲಿ ನಾವು ಹೆಚ್ಚಾಗಿ ಈ ವೆಯ್ಟ್ ಲಾಸ್ ಅಂತ ನೋಡಿದ ತಕ್ಷಣ ಈಗ ಡಿಫ್ರೆಂಟ್ ಡಿಫ್ರೆಂಟ್ ಡಯಟ್ಸ್ಗಳು ಬರುತ್ತೆ. ನಾವು ಫ್ಯಾಟ್ ಡಯಟ್ಸ್ ಅಂತ ನಾವೇನ್ ಕರಿತೀವಿ ಅಂದ್ರೆ ಒಂದು ಎಕ್ಸ್ಟ್ರಿಮಿಟೀಸ್, ಅಂದ್ರೆ ಅದು ಒಂಥರ ಬ್ಯಾಲೆನ್ಸ್ಡ್ ಆಗಿರೋಂಥದ್ದಲ್ಲ. ಎಕ್ಸ್ಟ್ರಿಮಿಟೀಸ್ ಫಾರ್ ಎಕ್ಸಾಂಪಲ್ ಕೆಲವರು ವೆಯ್ಟ್ ಲಾಸಿಗೋಸ್ಕರ ಹೈ ಪ್ರೋಟೀನ್ ತಗೊಳ್ಳೋಂಥದ್ದು ಅಥವಾ ಹೈ ಫ್ಯಾಟ್ ನೋ ಕಾರ್ಬೋಹೈಡ್ರೇಟ್ ಅಂತ ಡಯಟ್ಸು, ಅಥವಾ ಅದಕ್ಕೆ ಕೀಟೋಜೆನಿಕ್ ಅಂತ ಹೇಳ್ತೀವಿ, ಅಥವಾ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಇರ್ಬೋದು, ಅಥವಾ ಪ್ಯಾಲಿಯೋ ಡಯಟ್, ಮೆಡಿಟೇರಿಯನ್ ಡಯಟ್, ಬರೀ ವೆಜಿಟೇಬಲ್ಸ್ ಮಾತ್ರ ತಿಂತಾ ಇರೋದು, ಬರೀ ಹಣ್ಣು ತರಕಾರಿ ತಿಂತಾ ಇರೋಂಥದ್ದು, ಕೆಲವೊಂದ್ಸತಿ ಬರೀ ಇದು ಲಿಕ್ವಿಡ್ಸ್ ಮಾತ್ರ ಕುಡಿಯೋಂಥದ್ದು, ಬೇರೆ ಏನು ಘನ ಪದಾರ್ಥಗಳು ಸಾಲಿಡ್ಸ್ ಅನ್ನ ಏನು ತಗೊಳ್ಳದೇ ಇರೋಂಥದ್ದು. ಹೀಗೆ ವೆರೈಟೀಸ್ ಆಫ್ ಡಯಟ್ಸ್ ಈಗ ತುಂಬಾ ಜನ ಫಾಲೋ ಮಾಡ್ತಿರ್ತಾರೆ. ಯಾವುದೋ ಒಂದು ತಿಂಡಿನ ತಿನ್ನದೇ ಇರೋಂಥದ್ದು, ಅದನ್ನ ರೀಪ್ಲೇಸ್ ಮಾಡೋದು ಇನ್ಯಾವುದೋ ಒಂದು ಜ್ಯೂಸಿಂದ ಅಥವಾ ಇನ್ನೇನೋ ಒಂದು ಪದಾರ್ಥಗಳಿಂದ. ಎಸ್, ಇದೆಲ್ಲ ನಮಗೆ ರಿಸಲ್ಟ್ ತಕ್ಷಣಕ್ಕೆ ರಿಸಲ್ಟ್ ಕೊಡ್ಬೋದು, ಆದ್ರೆ ಲಾಂಗ್ ಟರ್ಮ್ ಇಫೆಕ್ಟ್ಸ್ ಇದ್ರ ಬಗ್ಗೆ ನಾವು ಗಮನ ಕೊಡಲ್ಲ. ಹೆಚ್ಚಿನವರು ನಮ್ಮ ಹತ್ರ ಬಂದು ಕೇಳ್ತಾರೆ, ನನಗೆ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮಾಡಬೇಕು, ಕೀಟೋಜೆನಿಕ್ ಡಯಟ್ ಮಾಡಬೇಕು, ಸೊ ಅದನ್ನ ಹೆಲ್ಪ್ ಮಾಡಿ, ಅದು ಪರ್ಟಿಕ್ಯುಲರ್ಲಿ ನಂಗೆ ಇದು ಕೊಡಿ, ಇದು ಬೇಕು ನನಗೆ, ಇದಕ್ಕೆ ಹೆಲ್ಪ್ ಮಾಡಿ ಅಂತ ಬರ್ತಾರೆ. ಆದ್ರೆ ನಾವು ಕ್ವಾ ನ್ಯೂಟ್ರಿಷನ್ ಅಲ್ಲಿ ವೆರಿ ಸ್ಪೆಸಿಫಿಕ್ ಆಗಿ ಹೇಳ್ತೀವಿ, ಪ್ರತಿಯೊಂದು ಡಯಟಿಗೆ ಅದರದ್ದೇ ಆದ ಪಾಸಿಟಿವ್ಸ್ ನೆಗೆಟಿವ್ಸ್ ಎರಡೂ ಇರುತ್ತೆ. ಒಬ್ಬ ಮನುಷ್ಯನ ಪ್ರಕೃತಿ ಮೇಲೆ ಡಿಸೈಡ್ ಮಾಡೋಂಥದ್ದು ಆ ಮನುಷ್ಯನಿಗೆ ಯಾವ ಥರದ ಡಯಟ್ ಬೇಕು ಅಂತ. ಯಾಕೆಂತಂದ್ರೆ ಒಬ್ರಿಗೆ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಂದ್ರೆ ನಿರ್ದಿಷ್ಟ ಸಮಯಾವಧಿಯಲ್ಲಿ ಮಾತ್ರ ಊಟ ಮಾಡೋದು, ಬೇರೆ ಟೈಮಲ್ಲೆಲ್ಲ ಉಪವಾಸ ಇರೋಂಥದ್ದು. ಖಂಡಿತವಾಗ್ಲೂ ಇದೊಂದು ಮೆಥಡ್ ತುಂಬಾ ಒಳ್ಳೇದು, ಆರೋಗ್ಯಕ್ಕೆ ತುಂಬಾ ಪೂರಕವಾಗಿರ್ಬೋದು ವಾಗಿದೆ. ಆದ್ರೆ ಯಾರಿಗೆ ಅಂತ ಹೇಳೋದು ತುಂಬಾ ಇಂಪಾರ್ಟೆಂಟ್. ಕೆಲವರಿಗೆ ಉಪವಾಸ ಮಾಡಕ್ ಸಾಧ್ಯ ಇದೆ, ಕೆಲವೊಂದು ದೇಹ ಫಾಸ್ಟಿಂಗ್ ಅಲ್ಲಿ ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ, ಅದೇ ಎಲ್ಲ ಬಾಡಿ ಕೊಡ್ಲೇಬೇಕು ಅಂತಿಲ್ಲ. ಎಗೇನ್ ತುಂಬಾ ಡಿಪೆಂಡೆಂಟ್ ಅಂದ್ರೆ ನಿಮ್ಮ ಜೆನೆಟಿಕ್ ಇರ್ಬೋದು, ನಿಮ್ಮ ಲೈಫ್ ಸ್ಟೈಲ್ ಇರ್ಬೋದು, ನಿಮ್ಮ ಗಟ್ ಹೆಲ್ತ್ ಅಂದ್ರೆ ನಿಮ್ಮ ಕರಳಲ್ಲಿರೋ ಬ್ಯಾಕ್ಟೀರಿಯಾಸ್ಗಳ ಮೇಲೆ ಡಿಸೈಡ್ ಆಗುತ್ತೆ ನಿಮ್ಗೆ ಫಾಸ್ಟಿಂಗ್ ಮಾಡಕ್ ಸಾಧ್ಯ ಇದೆಯೋ ಇಲ್ವೋ. ಅಥವಾ ಈಗ ಫಾರ್ ಎಕ್ಸಾಂಪಲ್ ಕೆಲವರು ಕೀಟೋಜೆನಿಕ್ ಡಯಟ್ ಬಂದು ಕೇಳ್ತಾರೆ, ಕೀಟೋಜೆನಿಕ್ ಡಯಟ್ ನಮಗ್ ಕೊಡಿ ಅಂತ. ಅಂದ್ರೆ ಕೀಟೋಜೆನಿಕ್ ಡಯಟ್ ಅಲ್ಲಿ ಹೆಂಗೆ ಅಂತಂದ್ರೆ ನೀವು ಜಾಸ್ತಿ ಫ್ಯಾಟ್ ತಿನ್ನಂಥದ್ದು. ಅಂದ್ರೆ ಇವಾಗ 100 ಈಗ ಓವರ್ ಆಲ್ ಕ್ಯಾಲರೀಸ್ ಅಲ್ಲಿ 60 to 70% of the energy from fat. ಅಂದ್ರೆ ನೀವು ಜಾಸ್ತಿ ತೆಂಗಿನೆಣ್ಣೆ ಅಥವಾ ಮಾಂಸ ಈ ತರ ಜಾಸ್ತಿ ಫ್ಯಾಟ್ ಇರೋಂಥ ಪದಾರ್ಥಗಳು ತಿನ್ನೋದು. ಆಮೇಲೆ ಕಾರ್ಬೋಹೈಡ್ರೇಟ್ಸ್, ಈಗ ನಮ್ಮ ಅಕ್ಕಿ ಗೋಧಿ ಆ ಥರದ್ದನ್ನೆಲ್ಲ ಆಲ್ಮೋಸ್ಟ್ ನಿಲ್ಸೋ ಥರ, ಎಲ್ಲರೂ ತಿಂದ್ರೆ ದಿವಸಕ್ಕೆ ಒಂದು ರೊಟ್ಟಿ ತಿನ್ನೋದು ಆ ಥರ ಮಾಡೋಂಥದ್ದು. ತುಂಬ low carbohydrates, like 10 to 15% of carbohydrates. So ಇದು ಕೀಟೋಜೆನಿಕ್ ಡಯಟ್. ಎಸ್, ಇದನ್ನ ತಗೊಂಡ ತಕ್ಷಣನೇ ವೇಟ್ ಲಾಸ್ ಖಂಡಿತ ಒಬ್ಸರ್ವ್ ಆಗುತ್ತೆ. ನೀವು ಒಂದ್ 2 ವಾರ ಮಾಡಿದ ತಕ್ಷಣನೇ ಇದು ನಿಮ್ ತೂಕ ಕಮ್ಮಿ ಆಗ್ತಾ ಬರುತ್ತೆ. ಆದ್ರೆ ಆನ್ ಅ ಲಾಂಗ್ ರನ್ ಇದನ್ನ ಈಗ ಯಾವುದೇ ಈ ತರ ಡಯಟ್ಗಳನ್ನ ಮಾಡಿದ್ರೆ ನೀವು ಗಮನಿಸ್ಬೋದು, ಸ್ವಲ್ಪ ದಿವಸ ಮಾಡಿ ಆಮೇಲೆ ನಿಲ್ಲಿಸ್ಬಿಡ್ತೀರಾ. ಸೊ ಯಾಕೆ ನಿಲ್ಲಿಸ್ತೀರಾ? ನಾವು ಸಸ್ಟೈನಬಿಲಿಟಿ ಅಂತ ಹೇಳ್ತೀವಿ. ಒಂದೇ ಪ್ಯಾಟರ್ನ್ ಅಲ್ಲಿ ನಿಮ್ಗೆ ಲೈಫ್ ಲಾಂಗ್ ಅದೇ ತರ ತಿನ್ನಕ್ಕಾಗಲ್ಲ. ಫಾರ್ ಎಕ್ಸಾಂಪಲ್ ಕೀಟೋಜೆನಿಕ್ ದಿನ ಬೆಳಿಗ್ಗೆ ಮಧ್ಯಾಹ್ನ ಸಂಜೆ ನೀವು ಸ್ವಲ್ಪ ತರಕಾರಿ ಮತ್ತೆ ಜೊತೆಗೆ ಫ್ಯಾಟ್ ಅನ್ನ ಮಾತ್ರ ತಿನ್ನಿ ಅಂತಂದಾಗ 3 ತಿಂಗಳು 4 ತಿಂಗಳು ಮಾಡ್ಬೋದು, 6 ತಿಂಗಳು ಮಾಡ್ಬೋದು, ಅಥವಾ ತುಂಬಾ ಡೆಡಿಕೇಟೆಡ್ ಆಗಿದ್ದಾಗ ಒಂದ್ ವರ್ಷ ತನಕನೂ ಮಾಡ್ಬೋದು. ಬಟ್ ಅದಾದ್ಮೇಲೆ ಒಂಥರ ಇದು ಸಸ್ಟೈನೇಬಲ್ ಅಲ್ಲ, ನನಗೆ ಇದು ಮಾಡಕ್ ಆಗ್ತಾ ಇಲ್ಲ, ಇದು ಸಮಥಿಂಗ್ ನಾನು ಏನ್ ಮೊದಲು ತಿಂತಿದ್ದೆ ಅದು ನನ್ನ ಪ್ಯಾಟರ್ನ್ ಅಲ್ಲ ಅಂತ ಹೇಳೋದು ಮನ್ಸಿಗೆ ಬರಕ್ ಶುರು ಆಗುತ್ತೆ. ಸೊ ಸಸ್ಟೈನೇಬಿಲಿಟಿ ಇರಲ್ಲ. ಈಗ ನೀವು ಬೇರೆ ಯಾವುದೇ ಡಯಟ್ ನೋಡಿದ್ರು ಈಗ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಎಸ್ ನಿಮ್ ಬಾಡಿಗೆ ಒಗ್ಗಿದ್ರೆ ಖಂಡಿತವಾಗ್ಲೂ ಸಸ್ಟೈನೇಬಲ್ ಅಂತ ಡಯಟ್. ಇನ್ನು ಪ್ಯಾಲಿಯೋ ಡಯಟ್ ಇರ್ಬೋದು, ಅಗೇನ್ ಅದನ್ನು ಹಾಗೆ ಜಾಸ್ತಿ ಮಾಂಸ ಬೇಸ್ಡ್ ಅಥವಾ ಜಾಸ್ತಿ ತರಕಾರಿ ತಿನ್ನೋಂಥದ್ದು. ಈಗ ತರಕಾರಿ ಈ ತರ ತಿನ್ನೋದು ತಪ್ಪು ಅಂತಲ್ಲ, for certain period of time ನಿಮ್ ಬಾಡಿಗೆ ಒಗ್ಗಿದ್ರೆ ಒಂದ್ ಸ್ವಲ್ಪ ಟೈಮ್ ನೀವು ಅದನ್ನ ಮಾಡ್ಬೋದು. ಬಟ್ ಅದನ್ನೇ ಕಂಟಿನ್ಯೂಸ್ ಆಗಿ ನಾನು ಲೈಫ್ ಲಾಂಗ್ ಮಾಡ್ತೀನಿ ಅಂತಾದಾಗ ಒಂದು ಗೈಡೆಡ್ ನ್ಯೂಟ್ರಿಷನಿಸ್ಟ್ ಇಂಪಾರ್ಟೆಂಟ್ ಖಂಡಿತ ಇದೆ. ಯಾಕೆಂತಂದ್ರೆ ಈ ಕೆಲವೊಂದು ಫ್ಯಾಡ್ ಡಯಟ್ಸ್ಗಳಲ್ಲಿ ಏನಿರುತ್ತೆ, ಎಲ್ಲ ನ್ಯೂಟ್ರಿಷನ್ ಸಿಗಲ್ಲ. ಯಾಕೆಂತಂದ್ರೆ ಬಾಡಿಗೆ ಎಲ್ಲ ನ್ಯೂಟ್ರಿಷನ್ ಬರೀ ಕಾರ್ಬೋಹೈಡ್ರೇಟ್ಸ್, ಫ್ಯಾಟ್, ಪ್ರೋಟೀನ್ಸ್ ಮಾತ್ರ ಅಲ್ಲ, ಮೈಕ್ರೋ ನ್ಯೂಟ್ರಿಯೆಂಟ್ಸು ಬೇಕಾಗತ್ತೆ. ಸೊ ಈ ಥರ ಈಗ ಫಾರ್ ಎಕ್ಸಾಂಪಲ್ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಲ್ಲಿ ಗೈಡೆನ್ಸ್ ಇಲ್ಲದೆ ಅವ್ರವರೇ ಮಾಡ್ಕೊಂಡಾಗ ಏನಾಗುತ್ತೆ, ನೀವು ಆ ತಿನ್ನುವ ಒಂದು 8 ಗಂಟೆ ಕಾಲದಲ್ಲಿ 2 ಮೀಲ್ ಮಾತ್ರ, ಯೂಶಲಿ ಮಧ್ಯಾಹ್ನ ಊಟ, ರಾತ್ರಿ ಊಟ ಅಥವಾ ಬೆಳಗಿನ ತಿಂಡಿ, ಮಧ್ಯಾಹ್ನದ ಊಟ ಈ ಥರ ತಗೊಳ್ತಾ ಇರೋದು. ಇನ್ ಬಿಟ್ವೀನ್ ಏನಾದರೂ ಒಂದು ಸ್ವಲ್ಪ ತಿಂದ್ರೂ ಸಾಕಾಗಲ್ಲ. ನಿಮ್ಮ ಬಾಡಿಗೆ ಎಷ್ಟು ಕ್ಯಾಲರೀಸ್ ಬೇಕು, ಎಷ್ಟು ಪ್ರೋಟೀನ್ಸ್ ಬೇಕು, ಅದಷ್ಟನ್ನು ಆ ನಿಗದಿತ ಅವಧಿಯಲ್ಲಿ ಸೇವಿಸಕ್ಕೆ ನಿಮಗೆ ಗೊತ್ತಿರಬೇಕು. ಅಲ್ಲಿ ನಾವು ಈಗ ಎಕ್ಸ್ಪರ್ಟೀಸ್ ನ್ಯೂಟ್ರಿಷನಿಸ್ಟ್ಗಳು ಹೆಲ್ಪ್ ಮಾಡೋಂಥದ್ದು. ಯಾಕೆಂತಂದ್ರೆ ನಿಮ್ಮ ಬಾಡಿಗೆ ಬೇಕಾಗಿರುವ ಕಂಪ್ಲೀಟ್ ನ್ಯೂಟ್ರಿಷನ್ ಆ 8 ಅವರಲ್ಲಿ ಸಿಗಬೇಕಾಗಿರೋಂಥದ್ದು. ಇನ್ನು ಕೆಲವೊಂದ್ಸಲಿ ವೆಜಿಟೇಬಲ್ಸ್ ಎಲ್ಲ ಅವಾಯ್ಡ್ ಮಾಡೋದು ಆ ಥರ ಎಲ್ಲ ಇರುತ್ತೆ, ಅಥವಾ ಜ್ಯೂಸ್ ಫಾರ್ಮಲ್ಲಿ ಕೆಲವರು ಬರೀ ಲಿಕ್ವಿಡ್ಸ್ ಕುಡಿತಾ ಇರ್ಬೇಕು. ಆವಾಗ ಫೈಬರ್ಸ್, ಬಾಡಿಗೆ ಫೈಬರ್ಸ್ ಬೇಕಾಗಿರುತ್ತೆ ಅಥವಾ ಎನರ್ಜಿ ಬೇಕಾಗತ್ತೆ. ಬಾಡಿಗೆ ಸರಿಯಾಗಿ ಬೇಕಾದಷ್ಟು ಕ್ಯಾಲರೀಸ್ ಸಿಗದೆ ಹೋದ್ರೂ ನಾವು ತೂಕ ಜಾಸ್ತಿ ಆಗ್ತಾ ಇರುತ್ತೆ. ಟೈಮ್ ಬೀಯಿಂಗ್ ಬರೀ ಜ್ಯೂಸ್ ಕುಡ್ಕೊಂಡು ಎಷ್ಟು ದಿವಸ ನಾವು ಇರಕ್ ಸಾಧ್ಯ? ಸೊ ಅದನ್ನ ಆ ಪ್ಯಾಟರ್ನ್ ಅನ್ನ ಬಿಟ್ಟು ನೀವು ವಾಪಸ್ ನಿಮ್ ಸ್ಟೈಲಿಗೆ ಬಂದಾಗ, ಅಂದ್ರೆ ನಾವು ಮಾಮೂಲಿ ತರ ಏನ್ ತಿಂತೀವಿ ಆ ತರ ತಿಂದಾಗ, ಬೆಳಗಿನ ತಿಂಡಿ, ಮಧ್ಯಾಹ್ನದ ಊಟ, ರಾತ್ರಿ ಊಟ ಈ ತರ ತಿನ್ನಕ್ ಶುರು ಮಾಡಿದಾಗ ಪುನಃ ತೂಕ ಜಾಸ್ತಿ ಆಗಂಥದ್ದು. ಸೊ ಇಂತಹ ಡಯಟ್ಗಳು ಖಂಡಿತವಾಗ್ಲೂ ಫಾರ್ ಅ ಶಾರ್ಟರ್ ಪೀರಿಯಡ್ ನಿಮ್ಗೆ ರಿಸಲ್ಟ್ ಸಿಗ್ಬಹುದು, ಆದ್ರೆ ಲಾಂಗ್ ಟರ್ಮ್ ಎಫೆಕ್ಟ್ ಅನ್ನ ನಾವು ಗಮನಿಸಬೇಕಾಗಿರೋದು. ತುಂಬಾ ಸಲ ಸದ್ಯಕ್ಕೆ ಒಂದು 2-3 ವರ್ಷದ್ರಿಂದ ಏನು ಸಮಸ್ಯೆಗಳು ಕಾಣಿಸಲ್ಲ, ಅದಾದ್ಮೇಲೆ ನಿಮ್ ಲಿವರ್ಗಳ ಸಮಸ್ಯೆ ಇರ್ಬೋದು, ಕೊಲೆಸ್ಟ್ರಾಲ್ ಸಮಸ್ಯೆ ಇರ್ಬೋದು, ಅಥವಾ ಡಯಾಬಿಟಿಕ್ ಸಮಸ್ಯೆ ಇಂಥದ್ದು ಬರುವ ಸಾಧ್ಯತೆಗಳಿರುತ್ತೆ. ಸೊ ನೀವು ಯಾವುದೇ ಡಯಟ್ ಮಾಡೋದಾದ್ರೂ ಒಂದು ಎಕ್ಸ್ಪರ್ಟೀಸ್ ಅಂದ್ರೆ ನ್ಯೂಟ್ರಿಷನಿಸ್ಟ್ಗಳ ಹತ್ರ ಹೋಗಿ ನಿಮ್ಮ ಬಾಡಿಗೆ ಏನ್ ಸೂಟ್ ಆಗುತ್ತೆ ಅದ್ರ ಬೇಸಿಸ್ ಮೇಲೆ ಡಯಟ್ಗಳನ್ನ ಫಾಲೋ ಮಾಡಬೇಕು. ಸೊ ನಾವು ಕ್ವಾ ನ್ಯೂಟ್ರಿಷನಲ್ಲಿ ಏನ್ ಮಾಡ್ತೀವಿ ಅಂತಂದ್ರೆ, ಫಸ್ಟಿಗೆ ಸಂಪೂರ್ಣವಾಗಿ ಒಂದು ಒಬ್ಬ ಮನುಷ್ಯನ ಸಿಂಪ್ಟಮ್ಸ್ ಅಂದ್ರೆ ಹೆಡ್ ಟು ಟೋ ಏನ್ ಅನ್ಸುತ್ತೆ ಅವರಿಗೆ, ಪ್ಲಸ್ ಮೆಡಿಕಲ್ ಹಿಸ್ಟ್ರಿ ಏನು, ಅವ್ರ food habits ಏನು. ಯಾಕಂತಂದ್ರೆ ಕಲ್ಚರಲ್ ಈಗ ನೀವು ಮುದ್ದೆ ತಿನ್ನೋರು ಅಂತಂದ್ರೆ ಮುದ್ದೆನ ಬಿಟ್ಟು ಬೇರೆನೋ ತಿನ್ನಿ ಅಂತ ಹೇಳೋದು ಸರಿಯಲ್ಲ. ಸೊ ನೀವು ಮುದ್ದೆ ತಿನ್ನೋರು ಅಥವಾ ರೊಟ್ಟಿ ತಿನ್ನೋರು, ಇದನ್ನ ಅರ್ಥ ಮಾಡ್ಕೊಂಡು ಕಲ್ಚರಲ್ ಬೇಸಿಸ್ ಮೇಲೆ ಪ್ಲಸ್ ನಿಮ್ಮ ಗಟ್ ಹೆಲ್ತ್ ಓವರ್ ಆಲ್ ನಿಮ್ಮ ದೇಹದ ಪರಿಸ್ಥಿತಿಯನ್ನ ಅನುಸರಿಸ್ಕೊಂಡು ಅದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಆಮೇಲೆ ಡಯಟ್ ಕೊಡೋಂಥದ್ದು. ಓಕೆ, ನೀವು ಇಂಥ ಡಯಟನ್ನು ಫಾಲೋ ಮಾಡಿ. ಅದು ಎಕ್ಸ್ಟ್ರಿಮಿಟೀಸ್ ಯೂಶ್ವಲಿ ನಾವು ಬ್ಯಾಲೆನ್ಸ್ಡ್ ಆಗಿರೋಂಥ ಡಯಟನ್ನು ತಗೋಬೇಕು. ಅಂದರೆ ಯಾವಾಗಲೂ ನಿಮ್ಮ ಆಹಾರದಲ್ಲಿ ಪ್ರೋಟೀನ್ಸ್ ಇರಬೇಕು, ತರಕಾರಿಗಳಿರಬೇಕು, ಪ್ಲಸ್ ಕಾರ್ಬೋಹೈಡ್ರೇಟ್ಸ್. ಕಾರ್ಬೋಹೈಡ್ರೇಟ್ ಅಂದರೆ ನಿಮ್ಮದು ರಾಗಿ, ಗೋಧಿ, ಅಕ್ಕಿ ಅಥವಾ ಮಿಲ್ಲೆಟ್ಸ್ ಈ ಥರದ್ದು ಇರಲೇಬೇಕು. ಕೇವಲ ಬರೀ ಪ್ರೋಟೀನು ತರಕಾರಿ ತಿಂತೀನಿ ಅಂತ ಆಗಬಾರ್ದು. ಸೊ ಒಂದು ಬ್ಯಾಲೆನ್ಸ್ಡ್ ಮೀಲ್ ಇದ್ದಾಗ ನಿಮಗೂ ಒಂದು ಸಮಾಧಾನ ಇರುತ್ತೆ, ಓ ನಾನು ಒಳ್ಳೆ ಬ್ಯಾಲೆನ್ಸ್ಡ್ ಮೀಲ್ ತಿಂತಾ ಇದ್ದೀನಿ. ಆ portion control is very important. ಅಂದರೆ ನೀವು ಎಷ್ಟು ತಿಂತೀರಾ ಅದ್ರ ಮೇಲೆ ನಿಮ್ಮ ತೂಕ ಎಲ್ಲ ಡಿಸೈಡ್ ಆಗೋದು, ನಿಮ್ಮ ಆಕ್ಟಿವಿಟಿ, ನಿಮ್ಮ ಪೋರ್ಷನ್ನು.
So over all life style ಮೇಲೆ ಎವ್ರಿಥಿಂಗ್ ಡಿಪೆಂಡ್ಸ್. ನಿಮ್ಮ ವೆಯ್ಟ್ ಲಾಸ್ ಕೇವಲ ಈ ಥರ ಯಾವುದೋ ಒಂದು ಇನ್ಸ್ಟೆಂಟ್ ಪದ್ಧತಿಯನ್ನು ಒಂದು ಫಾಲೋ ಮಾಡಿ, ಇನ್ಸ್ಟೆಂಟ್ ರಿಸಲ್ಟಿಗೋಸ್ಕರ ಯಾವುದೋ ಒಂದು ಪದ್ಧತಿನ ಒಂದಿಷ್ಟು ದಿವಸ ಫಾಲೋ ಮಾಡಿ ಅದನ್ನು ಬಿಟ್ಟು ಮತ್ತೆ ಪುನಃ ತೂಕ ಜಾಸ್ತಿ ಮಾಡೋದಕ್ಕಿಂತ ಒಂದು ಬ್ಯಾಲೆನ್ಸ್ಡ್ ಮೀಲ್, ಬ್ಯಾಲೆನ್ಸ್ಡ್ ಡಯಟನ್ನು ಫಾಲೋ ಮಾಡೋದು ತುಂಬ ಒಳ್ಳೆಯದು. ಆವಾಗ ಜಾಸ್ತಿ ಸಸ್ಟೈನೇಬಲ್, ಅಂದರೆ ಈವನ್ ನೀವೇ ನಿಮ್ಮ ಬಾಡಿನ ಅರ್ಥ ಮಾಡಿಕೊಂಡು ನೀವು ಚೆನ್ನಾಗಿ ದೇಹಕ್ಕೆ ಅನುಗುಣವಾಗಿ ಆಹಾರ ಸ್ವೀಕರಿಸ್ಬೋದು.